ಶ್ರಮಾದಿನದ ಈ ಸಮಯದ ಶುಭ ವಂದನೆಗಳು. ಈ ಸಮಯದಲ್ಲಿ ನಮಗೆ ನೇಮಕವಾಗಿರುವಂಥ ಮುಖ್ಯ ಪ್ರಸ್ತಾಪ ಕ್ರಿಸ್ತನೋ ಬರಬ್ಬನೋ. ನೇಮಕವಾದಂಥ ದೇವರ ವಾಕ್ಯ ಮತ್ತಾಯನು ಬರೆದ ಸುವಾರ್ತೆ 27ನೇ ಅಧ್ಯಾಯ ವಚನ 15ರಿಂದ 18ರವರೆಗೆ. ಮತ್ತಾಯನು ಬರೆದ ಸುವಾರ್ತೆ 27ನೇ ಅಧ್ಯಾಯ ವಚನ 15ರಿಂದ 18ರವರೆಗೆ ದೇವರ ವಾಕ್ಯವನ್ನು ಓದಿ ಕೇಳೋಣ. ಆದರೆ ಆ ಹಬ್ಬದಲ್ಲಿ ಜನರು ಅಪೇಕ್ಷಿಸುವ ಸೆರೆಯವನನ್ನು ಅವರಿಗೆ ಬಿಟ್ಟುಕೊಡುವ ದೇಶಾಧಿಪತಿಯ ಪದ್ಧತಿಯಾಗಿತ್ತು. ಆ ಕಾಲದಲ್ಲಿ ಬರಬ್ಬನೆಂಬ ಪ್ರಸಿದ್ಧನಾದ ಒಬ್ಬ ಸೆರೆಯವನು ಸಿಕ್ಕಿಬಿದ್ದನು. ಹೀಗಿರಲಾಗಿ ಅವರು ಕೂಡಿ ಬಂದ ಸಮಯದಲ್ಲಿ ಪಿಲಾತನು ಹೊಟ್ಟೆ ಕಿಚ್ಚಿನಿಂದ ಅವನನ್ನು ಒಪ್ಪಿಸಿ ಕೊಟ್ಟಿದ್ದಾರೆ ಎಂದು ತಿಳಿದು, ನಿಮಗೆ ಯಾರನ್ನು ಬಿಟ್ಟುಕೊಡಬೇಕೆನ್ನುತ್ತೀರಿ, ಬರಬ್ಬನನ್ನೋ ಕ್ರಿಸ್ತ ನೆನೆಸಿಕೊಳ್ಳುವ ಯೇಸುವನ್ನೋ ಎಂದು ಅವರನ್ನು ಕೇಳಿದನು ಎಂಬುವಂಥದೇ. ಪ್ರಾರ್ಥನೆ ಮಾಡೋಣ. ನಮ್ಮನ್ನು ಬಹಳವಾಗಿ ಪ್ರೀತಿ ಮಾಡುವ ನಮ್ಮ ಪರಲೋಕ ತಂದೆಯ ದೇವರೇ, ಈ ಸಮಯಕ್ಕಾಗಿ ನಿನಗೆ ಸ್ತೋತ್ರ. ದೇವರೇ, ನಮ್ಮೆಲ್ಲ ಜೀವನ ಸ್ಥಿತಿಗಳಲ್ಲಿ ಅನೇಕ ರೀತಿಯಾದ ಅವಕಾಶಗಳನ್ನು ಪ್ರತಿದಿನ ಅನುಗ್ರಹಿಸುವಂಥ ದೇವರು ನೀನು. ನೀನು ಕೊಡುವಂಥ ಅವಕಾಶಗಳನ್ನು ಸದುಪಯೋಗಪಡಿಸಿ ನಮ್ಮ ಜೀವನವನ್ನು ಸುಂದರವಾಗಿ ರೀತಿಯಲ್ಲಿ ರೂಪಿಸಲಿಕ್ಕಾಗುವಂತೆ ದೇವರೇ, ನಮ್ಮನ್ನು ನೀನು ನಿನ್ನ ಕೈಗಳಲ್ಲಿ ಆಶೀರ್ವದಿಸಿ ನಡೆಸು. ನಿನ್ನ ವಾಕ್ಯವನ್ನು ಧ್ಯಾನ ಮಾಡುವಾಗ ನೀ ನಮ್ಮ ಜೊತೆಗಾರನಾಗಿರು. ಕರ್ತನೆ, ಶರಣನೆ, ನಮ್ಮ ವಿಮೋಚಕನೇ, ನನ್ನ ಬಾಯಿಯ ಮಾತುಗಳು ನಮ್ಮೆಲ್ಲರ ಹೃದಯ ಧ್ಯಾನ ನಿನಗೆ, ಕೇವಲ ನಿನಗೆ ಸಮರ್ಪಕವಾಗಿರಲಿ. ಆಮೇನ್. ಕರ್ತನಲ್ಲಿ ಪ್ರಿಯರೇ, ಮನುಷ್ಯರಾದ ನಮ್ಮೆಲ್ಲರ ಜೀವನದಲ್ಲಿ ಅನೇಕ ಆಯ್ಕೆಗಳು ನಮ್ಮ ಪ್ರತಿದಿನ ನಮ್ಮ ಮುಂದೆ ಇರುತ್ತದೆ. ಚಿಕ್ಕ ಮಕ್ಕಳಿಗೆ ತಮ್ಮ ವಿದ್ಯಾಭ್ಯಾಸವನ್ನು ಮಾಡುವಾಗ ವಿದ್ಯಾಭ್ಯಾಸವನ್ನು ಮಾಡುವಂಥ ಆಯ್ಕೆ, ವಿದ್ಯಾಭ್ಯಾಸದ ನಂತರ ಶಿಕ್ಷಣದ ನಂತರ ಮಾಡುವಂಥ ಕೆಲಸವನ್ನು ಆರಿಸಿಕೊಳ್ಳುವಂಥ ಆಯ್ಕೆ, ನಂತರ ತಮ್ಮ ಜೀವನದಲ್ಲಿ ಮನೆಗಳನ್ನು ಕಟ್ಟುವಾಗ, ತಮ್ಮ ವಾಹನಗಳನ್ನು ಖರೀದಿಸುವಾಗ ನಮಗೆ ಅನೇಕ ಆಯ್ಕೆಗಳಿವೆ. ನಮ್ಮ ಜೀವನದ ವಿವಿಧ ಹಂತಗಳಲ್ಲಿ ಬೇರೆ ಬೇರೆ ಆಯ್ಕೆಗಳನ್ನು ಮಾಡುತ್ತಾ ಮಾಡುತ್ತಾ ನಮ್ಮ ಜೀವನವನ್ನು ಪ್ರಿಯರೇ ನಾವು ಮುಂದೆ ಸಾಗಿಸುತ್ತೇವೆ. ಸರಿಯಾದ ಸಮಯದಲ್ಲಿ ಸರಿಯಾದದನ್ನು ಆಯ್ಕೆ ಮಾಡಿ ಸರಿಯಾದ ರೀತಿಯಲ್ಲಿ ಉಪಯೋಗಿಸಿದಾಗ ನಮ್ಮ ಜೀವನ ಅದು ಸುಂದರವಾಗುತ್ತದೆ. ಆದರೆ ಇರುವಂಥ ಅವಕಾಶ ಇರುವಂಥ ಕಾಲಾವಕಾಶದಲ್ಲಿ ಕೊಡಲ್ಪಟ್ಟಂಥ ಆ ಅವಕಾಶಗಳನ್ನು ಉಪಯೋಗಿಸದೆ ವ್ಯರ್ಥ ಮಾಡಿದ್ದಾರೆ, ನಂತರ ನಮ್ಮ ಜೀವನದಲ್ಲಿ ನಾವು ದುಃಖ ಪಡುತ್ತೇವೆ, ಕಳಕೊಂಡ ಅವಕಾಶಗಳಿಗಾಗಿ ಗೋಳಾಡುತ್ತೇವೆ, ಉಪಯೋಗಿಸದಂಥ ಅವಕಾಶಗಳಿಗಾಗಿ ನಾವು ವ್ಯಥೆ ಪಡಬೇಕಾದ ಸ್ಥಿತಿಗಳು ನಮಗಾಗುತ್ತದೆ. ಆದ್ರಿಂದಲೇ ಒಬ್ಬ ಬರಹಗಾರ ಸುಂದರವಾಗಿ ಹೀಗೆ ಹೇಳುತ್ತಾರೆ, if you have choice, choose the best. ನಿನಗೆ ಆರಿಸಿಕೊಳ್ಳುವಂಥ ಅವಕಾಶಗಳಿದ್ದರೆ ಒಳ್ಳೆಯದನ್ನು ಆರಿಸು. But if you have no choice, ನಿನಗೆ ಆರಿಸಿಕೊಳ್ಳಲು ಅವಕಾಶವೇ ಇಲ್ಲವಾಗಿರುವುದಾದರೆ do the best, ಒಳ್ಳೆಯದನ್ನು ಮಾಡು, ಶ್ರೇಷ್ಠವಾದನ್ನು ಮಾಡು, ನಿನ್ನ ಕೈಯಲ್ಲಿ ಆಗುವಂಥ ಉನ್ನತವಾದ ಕೆಲಸಗಳನ್ನು ಮಾಡು ಎಂಬುದಾಗಿ ಆ ಬರಹಗಾರ ಹೇಳುತ್ತಾನೆ. ಕರ್ತನಲ್ಲಿ ಪ್ರಿಯರೇ, ದೇವರು ನಮ್ಮೆಲ್ಲರ ಜೀವನದಲ್ಲಿ ಪ್ರತಿದಿನ ವಿಧ ವಿಧ ರೀತಿಯಾದ ಅವಕಾಶಗಳನ್ನು ಆತನು ಕೊಡುತ್ತಾನೆ. ಆರಿಸುವಂಥದ್ದು ನಮಗೆ ಬಿಟ್ಟಂಥ ಒಂದು ಅವಕಾಶ. ಒಳ್ಳೆಯ ಮಾರ್ಗವನ್ನು ಆರಿಸುವಂಥದ್ದು ಅದು ನನಗೆ ನಿಮಗೆ ಬಿಟ್ಟಂಥ ಒಂದು ಅವಕಾಶ. ಅಂದು ದೇವರು ಆದಾಮ ಹವ್ವರನ್ನು ಉಂಟು ಮಾಡಿ ಈ ಲೋಕವನ್ನೆಲ್ಲ ಅವರ ಕೈಗೆ ಕೊಟ್ಟ. ಅವರಿಗೆ ಒಂದು ಸ್ವಾತಂತ್ರ್ಯವಿತ್ತು, ಆದರೆ ಸ್ವಾತಂತ್ರ್ಯದೊಂದಿಗೆ ಒಂದು ರೆಸ್ಪಾನ್ಸಿಬಿಲಿಟಿ, ಒಂದು ಜವಾಬ್ದಾರಿ ಇತ್ತು. ಆದರೆ ಅಂದು ಆದಾಮ ಹವ್ವರು ತಮ್ಮ ಜವಾಬ್ದಾರಿಗಳನ್ನು ಮರೆತು ತಮ್ಮ ಸ್ವಾತಂತ್ರ್ಯವನ್ನು ದುರುಪಯೋಗಪಡಿಸಿ ತಿನ್ನಬಾರದ ಹಣ್ಣನ್ನು ತಿಂದು ದೇವರಿಗೆ ಅವಿಧೇಯರಾಗಿ ದೇವರಿಂದ ಶಾಪಕ್ಕೆ ಒಳಗಾಗುವ ನಾವಲ್ಲಿ ಕಾಣುತ್ತೇವೆ. ಇಡೀ ಸೋದೋಮ್ ಗೊಮೋರ ನಾಶವಾಗುವಂಥ ಸಮಯದಲ್ಲಿ ದೇವರು ಲೋಟನ ಹಾಗೂ ಆತನ ಇಡೀ ಕುಟುಂಬವನ್ನು ಸಂರಕ್ಷಿಸುವಾಗ ಅವರಿಗೆ ಹೇಳುವಂಥ ಒಂದು ಆಜ್ಞೆ, ನೀವು ಹಿಂತಿರುಗಿ ನೋಡಬಾರದು. ಕೊಟ್ಟಂಥ ಅವಕಾಶ, ತಮ್ಮ ಜೀವನವನ್ನು ಉಳಿಸಿಕೊಳ್ಳುವ ಅವಕಾಶ ಅವರಿಗೆ ಸಿಕ್ಕಿದ್ದರೂ ಕೂಡ ಲೋಟನ ಹೆಂಡತಿ ಹಿಂತಿರುಗಿ ನೋಡುತ್ತಾಳೆ, ಆಕೆ ಉಪ್ಪಿನ ಕಂಬವಾಗಿ ಹೋಗುತ್ತಾಳೆ. ಕ್ರಿಸ್ತನ ಬಳಿಗೆ ಒಬ್ಬ ಶ್ರೀಮಂತ ವ್ಯಕ್ತಿ ಬರುತ್ತಾನೆ, ನಿತ್ಯ ಜೀವವನ್ನು ಹಂಬಲಿಸಿಕೊಂಡು. ಯೇಸು ಆತನು ಬಯಸಿದಂಥ ನಿತ್ಯ ಜೀವವನ್ನು ಆತನು ಅನುಗ್ರಹಿಸುತ್ತಾನೆ, ಆ ಮಾರ್ಗವನ್ನು ತೋರಿಸಿಕೊಡುತ್ತಾನೆ. ಆದರೆ ಯೇಸು ಬೋಧಿಸಿದಂಥ ಮಾರ್ಗ ಆತನಿಗೆ ಇಷ್ಟವಾಗದೆ ಹೋದದ್ದರಿಂದ ಆತನು ಆ ಮಾರ್ಗವನ್ನು ತಿರಸ್ಕರಿಸುತ್ತಾನೆ, ಆ ಮಾರ್ಗದಿಂದ ತೊಲಗುತ್ತಾನೆ. ಆ ಮಾರ್ಗವನ್ನು ತಿರಸ್ಕರಿಸಿ ಯೇಸು ಕೊಡುವಂಥ ನಿತ್ಯ ಜೀವವು ನನಗೆ ಬೇಡ ಎಂಬುದಾಗಿ ದುಃಖದಿಂದ ಮುಖ ಬಾಡಿದವನಾಗಿ ಕ್ರಿಸ್ತನಿಂದ ದೂರ ಹೋಗಿ ನಿತ್ಯ ಜೀವದಿಂದ ವಂಚಿತನಾಗುತ್ತಾನೆ. ಆದರೆ ಅದೇ ವೇಳೆ ಸತ್ಯವೇದದಲ್ಲಿ ಅನೇಕ ವ್ಯಕ್ತಿಗಳು ತಮಗೆ ಸಿಕ್ಕಿದ ಅವಕಾಶವನ್ನು ಸದುಪಯೋಗ ಪಡಿಸುವುದು ನಾವು ಕಾಣುತ್ತೇವೆ. ಮೊದಲನೇದಾಗಿ ಅಬ್ರಹಾಮ. ಆತನ ತನ್ನ ಜೀವನದಲ್ಲಿ ದೇವರಿಂದ ಸಿಕ್ಕಿದ ಕರೆಯನ್ನು ಯೋಗ್ಯವಾದ ರೀತಿಯಲ್ಲಿ ಉಪಯೋಗಿಸಿ ದೇವರ ಆಶೀರ್ವಾದದ ಭರಿತವಾದ ಜೀವನ, ದೇವರ ಸ್ನೇಹಿತನಾಗುವಂಥ ಆಶೀರ್ವಾದವನ್ನು ಆತನು ಪಡೆದುಕೊಳ್ಳು ನಾವಲ್ಲಿ ಕಾಣುತ್ತೇವೆ. ಅದೇ ವೇಳೆ ಜಕ್ಕಾಯ, ಎಲ್ಲರೂ ತಿರಸ್ಕರಿಸಿದಂಥ ವ್ಯಕ್ತಿ, ಆದರೆ ಆ ವ್ಯಕ್ತಿಗೆ ಯೇಸುವನ್ನು ನೋಡಬೇಕೆಂಬ ಹಂಬಲ, ನಾನು ನಿನ್ನ ಮನೆಗೆ ಬರುತ್ತೇನೆ ಎಂಬುದಾಗಿ ಯೇಸು ಆತನಿಗೆ ಹೇಳುವಾಗ ಯೇಸುವನ್ನು ತಿರಸ್ಕರಿಸದೆ ಪ್ರೀತಿಯಿಂದ ಬರಮಾಡಿದಂಥ ಜಕ್ಕಾಯ, ಆತನು ಆರಿಸಿದಂಥ ಆ ಆಯ್ಕೆಯಿಂದ ಆತನು ಮಾತ್ರವಲ್ಲ, ಆತನ ಇಡೀ ಕುಟುಂಬ ರಕ್ಷಣೆ ಹೊಂದು ನಾವಲ್ಲಿ ಕಾಣುತ್ತೇವೆ. ಶಿಲುಬೆಯಲ್ಲಿ ತೂಗಾಡಿದಂಥ ಕಳ್ಳ, ಜೀವನದ ಕೊನೆಯ ಕ್ಷಣ ಪಾಪವನ್ನು ಮಾಡಿದ ವ್ಯಕ್ತಿ, ಆದರೆ ಜೀವನದ ಕೊನೆಯ ಕ್ಷಣದಲ್ಲಿ ನಿತ್ಯ ಜೀವ, ಪರದೈಸಿನ ಸೌಭಾಗ್ಯವನ್ನು ಬಯಸಿದ, ಪರಿಪಶ್ಚಾತ್ತಾಪದಿಂದ ಕ್ರಿಸ್ತನ ಬಳಿಗೆ ಬಂದಾಗ ಯೇಸು ಆತನಿಗೆ ಹೇಳುತ್ತು, ಈ ಹೊತ್ತೆ ಈ ಕ್ಷಣವೇ ನೀ ನನ್ನ ಸಂಗಡ ಪರದೈಸಿನಲ್ಲಿರುವೆ ಎಂಬುವಂಥ ಆ ಶ್ರೇಷ್ಠವಾದ ಆಶೀರ್ವಾದ ನಮ್ಮ ಜೀವನದಲ್ಲಿ ದೇವರು ಪ್ರತಿದಿನ ಅವಕಾಶ ಕೊಡುತ್ತಾನೆ ಒಳ್ಳೆಯ ಜೀವನವನ್ನು ಜೀವಿಸಲು, ಒಳ್ಳೆಯ ರೀತಿಯಲ್ಲಿ ಜೀವನವನ್ನು ರೂಪಿಸಲು. ಆದರೆ ನನಗೆ ಕೊಡಲ್ಪಡುವಂಥ, ನಿಮಗೆ ಕೊಡುವಂಥ ಅವಕಾಶಗಳನ್ನು ನಾನು ನೀನು ಯಾವ ರೀತಿಯಾಗಿ ಉಪಯೋಗಿಸ್ತಿದ್ದೇವೆ ಪ್ರಶ್ನೆ ಮಾಡಿಕೊಳ್ಳುವ. ಈ ಶ್ರಮ ದಿನ ದೇವರು ನನಗೆ ನಿನಗೆ ಮತ್ತೊಂದು ಅವಕಾಶ ಕೊಟ್ಟಿದ್ದಾನೆ. ಮತ್ತೊಂದು ವರ್ಷ ಈ ಶ್ರಮಾದಿನದ ಧ್ಯಾನವನ್ನು ಮಾಡುವಂಥ ಕೃಪೆಯನ್ನು ದೇವರು ನನಗೆ ನಿಮಗೆ ಕೊಟ್ಟಿದ್ದಾನೆ. ಆ ಮೂಲಕ ದೇವರ ಪ್ರೀತಿ, ಕ್ರಿಸ್ತನ ತ್ಯಾಗವನ್ನು ಅರಿತುಕೊಂಡು ಕ್ರಿಸ್ತನ ಬಳಿಗೆ ಬರುವವರು ದೇವರ ಪ್ರಜೆಗಳಾಗಿ ಜೀವಿಸಲು ಆತನು ಕರೆಕೊಡುತ್ತಾ ಇದ್ದಾನೆ. ದೇವರು ಕೊಡುವ ಈ ಅವಕಾಶ, ಈ ಕೃಪಾಕಾಲ ವ್ಯರ್ಥ ಮಾಡುವವರಾಗಿದ್ದೇವಾ, ಸದುಪಯೋಗ ಪಡಿಸುವವರಾಗಿದ್ದೇವಾ? ಈ ವರ್ಷ ನಾವು ಇದನ್ನು ಅರ್ಥ ಮಾಡಿಕೊಂಡು ಒಳ್ಳೆಯದನ್ನು ನಾನು ನೀನು ಆರಿಸಿಕೊಂಡು ನಂಬಿ ಹಿಂಬಾಲಿಸುವವರು, ಒಳ್ಳೆಯದನ್ನು ಅನುಸರಿಸುವವರು ನಾವಾಗೋಣ. ನೇಮಕವಾದ ಸುವಾರ್ತಾ ಭಾಗದಲ್ಲಿ 4 ವ್ಯಕ್ತಿತ್ವಗಳನ್ನು ಹೊಂದಿದಂಥ ವ್ಯಕ್ತಿಗಳನ್ನು ಕಾಣುತ್ತೇವೆ. ಮೊದಲನೇದಾಗಿ ಪಿಲಾತ, ಎರಡನೇದಾಗಿ ಅಧಿಕಾರಿಗಳ ಗುಂಪು, ಮೂರನೇದಾಗಿ ಬರಬ್ಬ, ನಾಲ್ಕನೇದಾಗಿ ಕ್ರಿಸ್ತ. ಯೇಸು ಗೆತ್ಸೇಮನೆ ತೋಟದಲ್ಲಿದ್ದಾಗ ಕ್ರಿಸ್ತನ ವಿರೋಧಿಗಳು ಆತನ ಬಳಿಗೆ ಬಂದು ಆತನನ್ನು ಸೆರೆ ಹಿಡಿಯುತ್ತಾರೆ. ಸಾಕ್ಷಿಗಳಿಲ್ಲದಿದ್ದರೂ ಸಾಕ್ಷಿಗಳನ್ನುಂಟು ಮಾಡುತ್ತಾರೆ. ಈಗ ಪಿಲಾತನ ಬಳಿಗೆ ತಂದು ನಿಲ್ಲಿಸಿದ್ದಾರೆ. ಪಿಲಾತ ಯಾರು ಪ್ರಿಯರೇ? ಚರಿತ್ರೆಯ ಪುಟಗಳನ್ನು ತಿರುಗಿಸಿ ನೋಡುವುದಾದರೆ ಕ್ರಿಸ್ತ ಶಕ 26ರಿಂದ 37ರವರೆಗೆ ಒಬ್ಬ ರಾಜ್ಯಪಾಲನಾಗಿ, ರೋಮ್ ಸಾಮ್ರಾಜ್ಯದ ಒಬ್ಬ ಸೇವಕನಾಗಿ ತನ್ನ ಜವಾಬ್ದಾರಿಯನ್ನು ನಿಭಾಯಿಸಿದಂಥ ಒಬ್ಬ ರಾಜ್ಯಪಾಲ ಅಥವಾ ಗವರ್ನರ್ ಆತನಾಗಿದ್ದ. ಒಂದು ದೊಡ್ಡದಾದ ಹುದ್ದೆ, ಎಲ್ಲ ಜನರಿಗೆ ನ್ಯಾಯವನ್ನು ಒದಗಿಸಬೇಕಾದ ಒಬ್ಬ ವ್ಯಕ್ತಿ. ಸಮಾಜದಲ್ಲಿ ಅನ್ಯಾಯ ನಡೆದಾಗ ನ್ಯಾಯದ ಪರವಾಗಿ ಸ್ವರವನ್ನು ಎತ್ತಿ ಸಮಾಜದಲ್ಲಿ ಉನ್ನತವಾದ ನ್ಯಾಯವನ್ನು ನಡೆಸಬೇಕಾದಂಥ ಒಬ್ಬ ವ್ಯಕ್ತಿ ಈತನಾಗಿದ್ದ. ಯಾರಾದರೂ ದೊಡ್ಡದಾದ ಪಾಪವನ್ನು ಮಾಡಿದಾಗ ಮರಣದಂಡನೆಗೆ ಒಪ್ಪಿಸುವಂತ, ಅದೇ ವೇಳೆ ಆತ ನಿರ್ದೋಷಿಯಾಗಿದ್ದರೆ ಅದೇ ವ್ಯಕ್ತಿಯನ್ನು ಮರಣದಂಡನೆಯಿಂದ ತಪ್ಪಿಸುವಂತ ಅಧಿಕಾರ ಈ ವ್ಯಕ್ತಿಗಿತ್ತು. ಆದರೆ ತನ್ನ ಲಾಭ, ತನ್ನ ಅಧಿಕಾರದ ದಾಹ, ತನ್ನ ಸ್ವಾರ್ಥಕ್ಕಾಗಿ ದಿಟ್ಟವಾದ ಹೆಜ್ಜೆಯನ್ನು ಆತನಿಡಲು ಆತನಿಲ್ಲಿ ಎಡವುತ್ತಾನೆ. ಯೇಸು ನಿರ್ದೋಷಿ ಎಂಬುದನ್ನು ಆತನು ತಿಳಿದವನಾಗಿದ್ದ. ಆದ್ರಿಂದ ಆತನು ಹೇಳುತ್ತಾನೆ, ಅವರು ಹೊಟ್ಟೆ ಕಿಚ್ಚು ಪಟ್ಟು ನನ್ನ ಬಳಿಗೆ ಯೇಸುವನ್ನು ಕರೆತಂದಿದ್ದಾರೆ. ಅವರು ಕೂಗುತ್ತಿರುವಂಥ ಎಲ್ಲ ದೋಷಗಳು ಯೇಸು ಅಂಥದ್ದು ಯಾವುದೂ ಮಾಡಲಿಲ್ಲ. ಯೇಸು ಒಬ್ಬ ನಿರ್ದೋಷಿ, ನಿರಪರಾಧಿ, ಜನರ ಪರವಾಗಿ ದುಡಿದಂಥ ವ್ಯಕ್ತಿ ಎಂಬುದನ್ನು ಅವನು ಸ್ಪಷ್ಟವಾಗಿ ತಿಳಿದವನಾಗಿದ್ದ. ಅಷ್ಟು ಮಾತ್ರವಲ್ಲದೆ ಆತನ ಹೆಂಡತಿಯು ಕೂಡ ಬಂದು ಹೇಳಿದ್ದಾಳೆ, ಆತನು ನೀತಿವಂತನು, ಆತನ ಗೊಡವೆಗೆ ಹೋಗಬೇಡ. ಆತನ ಅಂತರಾತ್ಮವು ಕೂಡ ಆತನ ಸಂಗಡ ಮಾತನಾಡುತ್ತಾ ಇದೆ. ಯೇಸು ಒಬ್ಬ ನಿರ್ದೋಷಿ, ನಿರಪರಾಧಿ ಎಂಬುದನ್ನು ಆತನ ಅಂತರಾತ್ಮವು ಕೂಡ ಆತನ ಸಂಗಡ ಮಾತನಾಡುತ್ತಾ ಇದೆ. ಆದರೆ ಆದರೆ ಆತನು ಹೇಡಿಯಂತೆ ಕ್ರಿಸ್ತನ ವಿರೋಧಿಗಳ ಆರ್ಭಟಕ್ಕೆ, ಕ್ರಿಸ್ತನ ವಿರೋಧಿಗಳು ಮಾಡುತ್ತಿರುವಂಥ ದಂಗೆಗೆ ಭಯಪಟ್ಟು, ಎಲ್ಲಿ ಈ ದಂಗೆ, ಎಲ್ಲಿ ಈ ಆರ್ಭಟ ನನ್ನ ಅಧಿಕಾರವನ್ನು, ನನ್ನ ಸ್ಥಾನಮಾನವನ್ನು ನನ್ನಿಂದ ಕಸಿದುಕೊಳ್ಳುತ್ತದೋ ಎಂಬ ಭಯದಿಂದಾಗಿ ದಿಟ್ಟವಾದ ಹೆಜ್ಜೆ, ಸರಿಯಾದ ಆಯ್ಕೆಯನ್ನು ಮಾಡದೆ ಆತನು ತಪ್ಪಾದ ಆಯ್ಕೆಯನ್ನು, ತಪ್ಪಾದ ಹೆಜ್ಜೆಯನ್ನು ಇಡುತ್ತಾನೆ. ಆ ಮೂಲಕ ನ್ಯಾಯವನ್ನು ಒದಗಿಸಬೇಕಾದ ಈ ವ್ಯಕ್ತಿ ಅನ್ಯಾಯವನ್ನು ಆರಿಸಿ ಅನ್ಯಾಯದ ಮಾರ್ಗದಲ್ಲಿ ನಡೆಯುವುದು ನಾವಲ್ಲಿ ಕಾಣುತ್ತೇವೆ. ಎರಡನೇದಾಗಿ ಕಾಣುವಂಥದ್ದು ಅಧಿಕಾರಿಗಳ ಗುಂಪು. ಅಧಿಕಾರಿಗಳ ಗುಂಪು. ಅಧಿಕಾರದ ದಾಹ ಮನುಷ್ಯನನ್ನೇ ಬದಲು ಮಾಡುತ್ತದೆ. ಒಂದು ಬಾರಿ ಮನುಷ್ಯನಿಗೆ ಅಧಿಕಾರ ಬಂದ ನಂತರ ಮನುಷ್ಯನು ತನ್ನ ಜವಾಬ್ದಾರಿಗಳನ್ನು ಮರೆಯುತ್ತಾನೆ. ಇಲ್ಲಿ ಆಗುದ್ದದ್ದು ಅದೇ ಪ್ರಿಯರೇ. ಇಲ್ಲಿ ಅಧಿಕಾರಿಗಳು ತಮಗಿರುವಂಥ ಅಧಿಕಾರವನ್ನು ಜನರ ಒಳಿತಿಗಾಗಿ, ಜನರ ಹಿತಕ್ಕಾಗಿ, ಜನರನ್ನು ನ್ಯಾಯಯುತವಾಗಿ ಧರ್ಮದ ಮಾರ್ಗದಲ್ಲಿ ನಡೆಸಬೇಕಾದ ಅಧಿಕಾರಿಗಳು ಯಾವಾಗ ತಮ್ಮ ಜನರು ತಮಗಿಂತ ಕ್ರಿಸ್ತನನ್ನು ಹಿಂಬಾಲಿಸಲು ಪ್ರಾರಂಭಿಸುತ್ತಾರೋ, ತಮಗಿಂತ ಕ್ರಿಸ್ತನನ್ನು ಪ್ರೀತಿಸಲು ಅವರು ಬಯಸುತ್ತಾರೋ, ಕ್ರಿಸ್ತನ ಮಾರ್ಗದಲ್ಲಿ ಕ್ರಿಸ್ತನ ಅನುಸರಿಸುವುದರಲ್ಲಿ ಹೆಚ್ಚಾದ ಆಸಕ್ತಿಯನ್ನು ತೋರಿಸುವುದನ್ನು ಕಾಣುತ್ತಾರೋ, ಆಗ ಎಲ್ಲ ಕ್ರಿಸ್ತನ ವಿರೋಧಿಗಳಲ್ಲಿ ಒಂದಾಗುತ್ತಾರೆ. ಒಂದಾಗುವುದು ಯಾವುದಕ್ಕಾಗಿ? ನಾವು ಯೇಸುವಿನಿಂದ ಕಲಿತು ಯೇಸುವಿನಂತೆ ಜನರಿಗೆ ಏನು ಒಳ್ಳೆಯದು ಮಾಡಬೇಕೆಂಬುದನ್ನು ಅರಿತುಕೊಳ್ಳುವುದಕ್ಕಾಗಿ ಅಲ್ಲ, ತಮ್ಮನ್ನು ತಾವು ಪರೀಕ್ಷಿಸಿಕೊಂಡು ಸರಿಪಡಿಸಿಕೊಂಡು ಕ್ರಿಸ್ತನ ಮಾರ್ಗದಲ್ಲಿ ತಾವು ನಡೆಯುವುದಕ್ಕಾಗಿ ಅಲ್ಲ, ಬದಲಾಗಿ ಯೇಸುವನ್ನು ಹೇಗೆ ಕೊಲ್ಲುವುದು, ನಮ್ಮ ಮಾರ್ಗದಿಂದ ಯೇಸುವನ್ನು ಹೇಗೆ ತೊಲಗಿಸುವುದು, ಹೇಗೆ ನಮ್ಮ ಮಾರ್ಗಕ್ಕೆ ಅಡ್ಡಿಯಾಗಿರುವ ಯೇಸುವನ್ನು ನಮ್ಮ ಮಾರ್ಗದಿಂದ ತೆಗೆದು ನಮ್ಮ ಮಾರ್ಗವನ್ನು ಸರಾಗ ಮಾಡಿ ನಮ್ಮಿಂದ ದೂರ ಹೋದ ಜನರನ್ನು ತಿರುಗೊಂದು ಆವರ್ತಿ ಹೇಗೆ ನಮ್ಮ ಅಧಿಕಾರದ ಕೈ ಕೆಳಗೆ ಇಡುವುದು ಎಂಬ ಪ್ರಶ್ನೆಗಾಗಿ ಅವರಲ್ಲಿ ಸೇರಿ ಬಂದಿದ್ದಾರೆ. ಆಗ ಅವರಿಗೆ ಬಂದ ಆಲೋಚನೆ ಯೂದ. ಯೂದನನ್ನು ಉಪಯೋಗಿಸಿಕೊಂಡು ಆ ಯೇಸುವನ್ನು ಗೆತ್ಸೇಮನೆ ತೋಟದಲ್ಲಿ ಬಂಧಿಸುತ್ತಾರೆ. ಸಾಕ್ಷಿಗಳಿಲ್ಲದಿದ್ದರೂ ಸುಳ್ಳು ಸಾಕ್ಷಿಗಳನ್ನು ಉಂಟು ಮಾಡುತ್ತಾರೆ. ಅನ್ನನ ಬಳಿಗೆ, ಕಾಯಫನ ಬಳಿಗೆ, ಪಿಲಾತನ ಬಳಿಗೆ, ಹೆರೋದನ ಬಳಿಗೆ, ತಿರುಗೊಂದಾವರ್ತಿ ಕೊನೆಯದಾಗಿ ಈಗ ಪಿಲಾತನ ಬಳಿಗೆ ಯೇಸುವನ್ನು ಕರತರುತ್ತಾ ಇದ್ದಾರೆ. ನಿದ್ರೆ ಮಾಡಲಿಲ್ಲ, ರಾತ್ರಿ ಇಡೀ ನಿದ್ರೆ ಮಾಡಲಿಲ್ಲ. ತಮ್ಮ ಗುರಿಯನ್ನು ಮುಟ್ಟುವುದಕ್ಕಾಗಿ, ತಾವು ಆಲೋಚಿಸಿದಂಥ ವಿಚಾರಗಳನ್ನು ನೆರವೇರಿಸುವುದಕ್ಕಾಗಿ ಹಠವನ್ನು ಹಿಡಿದುಕೊಂಡು ಅವರು ಸಾಗುತ್ತಾ ಇದ್ದಾರೆ. ಪಿಲಾತನು ಬರಬ್ಬನನ್ನು ಯೇಸುವನವರ ಬಳಿಗೆ ತಂದು ಇವರಿಬ್ಬರಲ್ಲಿ ನಿಮಗೆ ಯಾರು ಬೇಕೆಂಬುದಾಗಿ ಕೇಳುವಾಗ ಅವರು ಹೇಳುವಂಥದ್ದು, ಬರಬ್ಬನನ್ನು ಬಿಟ್ಟು ಬಿಡು, ಯೇಸುವನ್ನು ಕ್ರೂಜೆಗೆ ಹಾಕು, ಯೇಸುವನ್ನು ಕ್ರೂಜೆಗೆ ಹಾಕು ಎಂಬುದಾಗಿ ಆರ್ಭಟಿಸುತ್ತಾರೆ.
ಯೇಸುವನ್ನು ಶಿಲುಬೆಗೆ ಹಾಕಿದಾಗ, ಯೇಸು ಆ ಕ್ರೂಜೆಯಲ್ಲಿ ತನ್ನ ಪ್ರಾಣವನ್ನು ಅರ್ಪಿಸುವಾಗ ಸಂತೋಷಪಟ್ಟರು. ನೆಮ್ಮದಿಯ ಉಸಿರನ್ನು ಅವರು ಬಿಡು ನಾವಲ್ಲಿ ಕಾಣುತ್ತೇವೆ. ಅಧಿಕಾರದಲ್ಲಿ ಇರುವವರು ಅಧಿಕಾರವನ್ನು ಉಪಯೋಗಿಸಿಕೊಂಡು ಜನರ ಒಳಿತಿಗಾಗಿ ಜನರ ಉತ್ತಮವಾದ ಜೀವನವನ್ನು ಕಟ್ಟಬೇಕಿದ್ದ ಇವರು ತಮ್ಮ ಕಾರ್ಯವನ್ನು ಯೇಸು ಮಾಡುತ್ತಾ ಇದ್ದಾನೆ ಎಂಬುದನ್ನು ಅರಿತಾಗ ಯೇಸುವಿನಿಂದ ಒಳ್ಳೆಯದನ್ನು ಆರಿಸಿಕೊಂಡು ತಮ್ಮದಾಗಿಸಿಕೊಂಡು ಯೇಸುವಿನಂತೆ ತಾವು ಜೀವಿಸಬೇಕಾಗಿದ್ದ ಈ ಅಧಿಕಾರಿಗಳು ಯೇಸುವನ್ನು ತಿರಸ್ಕರಿಸಿ, ಯೇಸುವನ್ನು ಅರ್ಥ ಮಾಡದೆ ಯೇಸುವನ್ನು ಕೊಲ್ಲುವುದರಲ್ಲಿಯೇ ಮಗ್ನರಾಗಿ ನಾವು ಕಾಣುತ್ತೇವೆ. ತನ್ನಲ್ಲಿ ಇರುವ ಒಳ್ಳೆಯದನ್ನು ಕಲಿತುಕೊಳ್ಳುವುದರಲ್ಲಿ ಆಸಕ್ತಿಯನ್ನು ತೋರಿಸದಂಥ ಇವರು ತಮ್ಮ ಮಾರ್ಗದಿಂದ ಕ್ರಿಸ್ತನನ್ನು ತೆಗೆಯುವುದರಲ್ಲಿಯೇ ಮಗ್ನರಾಗಿರುವುದು ನಾವಲ್ಲಿ ಕಾಣುತ್ತೇವೆ. ಮೂರನೇದಾಗಿ ಕಾಣುವಂಥದ್ದು ಬರಬ್ಬ. ಮಾರ್ಕನ ಸುವಾರ್ತೆ 15ನೇ ಅಧ್ಯಾಯ 7ನೇ ವಚನ ತಿಳಿಸುವಂತೆ ಈತನೊಬ್ಬ ಪ್ರಸಿದ್ಧ ದಂಗೆಕೋರ. ಈತನು ಮಾಡಿದಂಥ ಈ ಅನ್ಯಾಯ ಪಾಪದ ಕಾರ್ಯದಿಂದಾಗಿ ಆತನು ಪ್ರಸಿದ್ಧಿ ಹೊಂದಿದ್ದಾನೆ. ಒಬ್ಬ ಕಟ್ಟಾ ಯಹೂದಿ, ರೋಮ್ ಸರ್ಕಾರದ ಎಲ್ಲ ಕಾರ್ಯವನ್ನು ನೇರವಾದ ರೀತಿಯಲ್ಲಿ ಟೀಕಿಸುವಂಥ ವ್ಯಕ್ತಿ ಈತ. ಸರ್ಕಾರ ವಿರುದ್ಧ ಹೋರಾಟಗಳನ್ನು, ದಂಗೆಗಳನ್ನು ಎಬ್ಬಿಸಿದಂಥ ವ್ಯಕ್ತಿ ಈತ. ಈತನೊಬ್ಬ ಕೋಮುವಾದಿ. ಅಷ್ಟು ಮಾತ್ರವಲ್ಲ, ದೇವರ ವಾಕ್ಯ ಸ್ಪಷ್ಟವಾಗಿ ತಿಳಿಸುವಂತೆ ಆತನೊಬ್ಬ ಕೊಲೆಗಾರ. ಆತನು ಮತ್ತೊಬ್ಬರ ಪ್ರಾಣವನ್ನು ತೆಗೆದಂಥ ಒಬ್ಬ ವ್ಯಕ್ತಿ ಈತ. ಆದ್ದರಿಂದ ರೋಮ್ ಸರ್ಕಾರ ಈತನನ್ನೀಗ ಬಂಧಿಸಿದ್ದಾರೆ. ಬಂಧಿಸಿದ್ದು ತಮ್ಮ ವಿರುದ್ಧ ದಂಗೆ ಏಳುತ್ತಿರುವಂಥ ಈ ವ್ಯಕ್ತಿಯನ್ನು ಮಟ್ಟ ಮಾಡುವುದಕ್ಕಾಗಿ, ಆತನ ಈ ಎಲ್ಲ ದಂಗೆಯನ್ನು ನಿಲ್ಲಿಸುವುದಕ್ಕಾಗಿ, ಆ ವ್ಯಕ್ತಿಯ ಮೂಲಕ ಅನೇಕರು ಎಲ್ಲಿ ನಮ್ಮ ವಿರುದ್ಧ ದಂಗೆ ಏಳುತ್ತಾರೆಂಬ ಭಯದಿಂದಾಗಿ ಬಾರ್ನಬನನ್ನು ಅವರು ಬಂಧಿಸಿದ್ದಾರೆ. ಕೆಲವು ಚರಿತ್ರಗಾರರ ಪ್ರಕಾರ ಅದು ಯೇಸು ತೂಗಿದಂಥ ಕ್ರೂಜೆ ಅದು ಬರಬನಿಗೆ ಸೀಮಿತವಾಗಿತ್ತು. ಬರಬನನ್ನು ಅಂದು ಗೊಲ್ಗತ ಪರ್ವತದಲ್ಲಿ ಏರಿಸುವ ಮೂಲಕ ತಮ್ಮ ವಿರುದ್ಧ ಇನ್ಯಾರಾದರೂ ದಂಗೆ ಎದ್ದರೆ ನಿಮಗೆ ಬರಬನಂತ ಸ್ಥಿತಿಯಾಗುತ್ತದೆ, ಕ್ರೂಜೆಯ ಮರಣವು ನಿಮಗಾಗುತ್ತದೆ. ಆದುದರಿಂದ ದಂಗೆ ಏಳುವ ಮೊದಲು ಎಚ್ಚರಗೊಳ್ಳಿರಿ ಎಂಬುದನ್ನು ತಿಳಿಸುವುದಕ್ಕಾಗಿ ತಮ್ಮ ಸ್ಪಷ್ಟವಾದ ನಿಲುವನ್ನು, ದಂಗೆಕೋರರ ವಿರುದ್ಧ ತಮಗಿರುವಂಥ ನಿಲುವು ಏನೆಂಬುದನ್ನು ಸರ್ಕಾರ ಸಾರಿ ತಿಳಿಸುವುದಕ್ಕಾಗಿ ಅಂದು ಬರಬನಿಗೆ ಆ ಕ್ರೂಜೆ ಸೀಮಿತವಾಗಿತ್ತು. ಆದರೆ ಯೇಸು ಹೇಳುವಂಥ ಒಂದು ಮಾತು, ನಾನು ನೀತಿವಂತರಿಗೋಸ್ಕರ ಬಂದದ್ದಲ್ಲ, ಪಾಪಿಗಳನ್ನು ಹುಡುಕುವುದಕ್ಕಾಗಿ, ಅವರನ್ನು ರಕ್ಷಿಸುವುದಕ್ಕಾಗಿ ಎಂಬ ವಾಕ್ಯಕ್ಕೆ ಅನುಗುಣವಾಗಿ ತಾನು ನಿರ್ದೋಷಿಯಾಗಿದ್ದರೂ ಬರಬನ ಮುಂದೆ, ಜನರ ಮುಂದೆ, ಅಧಿಕಾರಿಗಳ ಮುಂದೆ ಯೇಸು ಮೌನವಾಗಿದ್ದುಕೊಂಡು ಆ ಕ್ರೂಜೆಯನ್ನು ತಾನು ಹೊತ್ತುಕೊಂಡು ಪಾಪಿಯಾಗಿದ್ದ ಬರಬನಿಗೆ ಹೊಸದಾದ ಜೀವನವನ್ನು ಆರಿಸಿಕೊಳ್ಳುವಂಥ ಅವಕಾಶವನ್ನು ಯೇಸು ತನ್ನ ಜೀವನದ ಆ ಕ್ಷಣದಲ್ಲಿ ಮಾಡುವುದು ನಾವಲ್ಲಿ ಕಾಣುತ್ತೇವೆ. ಆ ಮೂಲಕ ಬರಬನ ಜೀವನವನ್ನು ಉತ್ತಮಪಡಿಸುವಂಥ, ಸುಧಾರಿಸುವಂಥ, ಮಂದೆಗೆ ಸೇರಿಸುವಂಥ ಕಾರ್ಯವನ್ನು ಯೇಸುವಲ್ಲಿ ಮಾಡುತ್ತಾನೆ.
ನಾಲ್ಕನೇದು ಹಾಗೂ ಕೊನೆಯದಾಗಿ ಯೇಸು. ಈತನು ದೇವರ ಮಗನಾಗಿದ್ದರೂ ಮನುಷ್ಯರಲ್ಲಿ ಸಾಮಾನ್ಯ ಮನುಷ್ಯರಂತೆ, ಮನುಷ್ಯರ ಮಧ್ಯದಲ್ಲಿ ಮನುಷ್ಯರಂತೆ ಆತನು ಜೀವಿಸುತ್ತಾನೆ. ಜನರ ಒಳಿತಿಗಾಗಿ ಕಾರ್ಯವನ್ನು ಮಾಡುತ್ತಾನೆ. ಜನರ ಕಷ್ಟ, ದುಃಖ, ನೋವು, ಕಣ್ಣೀರು, ಕಷ್ಟದೆಲ್ಲ ಸ್ಥಿತಿಗಳಲ್ಲಿ ಕೂಡ ಆತನು ಅವರಿಗೆ ಸ್ಪಂದಿಸುವನಾದನು. ಜನರಿಗೆ ನ್ಯಾಯ, ನೀತಿ, ಪ್ರೀತಿ, ಶಾಂತಿಯನ್ನು ಸಾರುವಂಥ ಒಬ್ಬ ದೂತನಾಗಿ ಜೀವಿಸುತ್ತಾನೆ. ತಿರಸ್ಕಾರಕ್ಕೆ ಒಳಗಾದಂಥ ವರ್ಗವನ್ನು ಪ್ರೀತಿಸುತ್ತಾನೆ. ಸಮಾಜದಲ್ಲಿ ಜೀವಿಸುವಂಥ ಅವಕಾಶವನ್ನು ಅವರಿಗೆ ಅನುಗ್ರಹಿಸ್ತಾನೆ. ಇದು ನಮ್ಮ ಯೇಸು. ಪ್ರಿಯರೇ, ಬರಬ ಹಾಗೂ ಯೇಸುವಿನಲ್ಲಿ ಕೆಲವು ಹೋಲಿಕೆಗಳನ್ನು ಕಾಣುತ್ತೇವೆ. ಇಬ್ಬರ ಹೆಸರಿನಲ್ಲಿಯೂ ಯೇಸು ಎಂಬ ಹೆಸರು ಇರು ನಾವಲ್ಲಿ ಕಾಣುತ್ತೇವೆ. ಒಬ್ಬ ಬರಬ ಯೇಸು, ಮತ್ತೊಬ್ಬ ಯೇಸು ಕ್ರಿಸ್ತ. ಇಬ್ಬರಲ್ಲಿಯೂ ಒಂದೊಂದು ತತ್ವವಿತ್ತು, ಐಡಿಯಾಲಜಿ ಇತ್ತು. ಆದರೆ ಇಬ್ಬರ ತತ್ವ ಅದು ತದ್ವಿರುದ್ಧವಾಗಿತ್ತು. ಇಬ್ಬರು ಹೋರಾಟಗಾರರು. ಒಬ್ಬನು ತನ್ನ ಸಮುದಾಯದ ಅಧಿಕಾರಕ್ಕಾಗಿ ಹೋರಾಡಿದಂಥ ಒಬ್ಬ ವ್ಯಕ್ತಿ, ಆದರೆ ಮತ್ತೊಬ್ಬ ಯೇಸು ಮಾನವ ಕುಲದ ರಕ್ಷಣೆಗಾಗಿ, ಮಾನವ ಕುಲದ ಒಳಿತಿಗಾಗಿ, ಮಾನವ ಕುಲದ ಉದ್ಧಾರಕ್ಕಾಗಿ, ಮಾನವ ಕುಲವನ್ನು ಪಾಪದಿಂದ ಬಿಡುಗಡೆ ಮಾಡುವುದಕ್ಕಾಗಿ ಯೇಸು ಹೋರಾಡಿದವನು. ಬರಬ ಒಬ್ಬ ಕ್ರಾಂತಿಕಾರಿ, ತನ್ನ ಗುರಿಯನ್ನು ಎಲ್ಲ ಹಿಂಸೆಯ ಮೂಲಕ ಮುಟ್ಟುವಂಥ ಆಲೋಚನೆ. ಆದರೆ ಯೇಸು ಶಾಂತಿಯ ದೂತ, ಎಲ್ಲವನ್ನು ಶಾಂತಿಯಿಂದ ಪ್ರೀತಿಯಿಂದ ಗೆಲ್ಲುವಂಥ ಕಾರ್ಯದಲ್ಲಿ ತನ್ನನ್ನು ತಾನು ತೊಡಗಿಸಿದಂಥ ವ್ಯಕ್ತಿ. ಬರಬ ಮತ್ತೊಬ್ಬರನ್ನು ಕೊಲೆ ಮಾಡಿದ ವ್ಯಕ್ತಿ. ಆದರೆ ಯೇಸು ಮತ್ತೊಬ್ಬರನ್ನು ಉಳಿಸುವುದಕ್ಕಾಗಿ ತನ್ನ ರಕ್ತವನ್ನು ಸುರಿಸುವುದಕ್ಕಾಗಿ ಸಿದ್ಧನಿರುವಂಥ ವ್ಯಕ್ತಿಯನ್ನು ನಾವು ಕಾಣುತ್ತೇವೆ. ಇಂತಹ ಎರಡು ವ್ಯಕ್ತಿತ್ವವನ್ನು ಹೊಂದಿದ ವ್ಯಕ್ತಿಗಳನ್ನು ಪಿಲಾತನು ಆ ಜನರ ಮುಂದೆ ತಂದು ನಿಲ್ಲಿಸ್ತಾನೆ. ನೀವು ಆರಿಸಿ, ನಿಮಗೆ ಯಾರು ಬೇಕು? ಬರಬನು ಬೇಕೋ ಕ್ರಿಸ್ತನು ಬೇಕು ಎಂಬ ಆಯ್ಕೆಯನ್ನು ಜನರಿಗೆ ಕೊಡುವಾಗ ಜನರು ಬರಬನನ್ನು ಸ್ವೀಕರಿಸುತ್ತಾರೆ, ಕ್ರಿಸ್ತನನ್ನು ತಿರಸ್ಕರಿಸುತ್ತಾರೆ. ಬರಬನನ್ನು ಸ್ವೀಕರಿಸಿ ಕ್ರಿಸ್ತನನ್ನು ಶಿಲುಬೆಗೆ ಹಾಕು, ಶಿಲುಬೆಗೆ ಹಾಕು ಎಂಬುದಾಗಿ ಕೂಗುತ್ತಾರೆ. ಕರ್ತನಲ್ಲಿ ಪ್ರಿಯರೇ, ಒಂದು ವಾಕ್ಯ ಸುಂದರವಾಗಿ ಅದು ಹೀಗೆ ಹೇಳುತ್ತದೆ, Life presents many choices. ಜೀವನವು ಅನೇಕ ಅವಕಾಶಗಳನ್ನು ನನಗೆ ನಿನಗೆ ಕೊಡುವಂಥದ್ದಾಗಿದೆ. The choices we make, ಯಾವ ಆಯ್ಕೆಗಳನ್ನು ನಾವು ಮಾಡುತ್ತೇವೋ, ಡಿಟರ್ಮೈನ್ಸ್ ಅವರ್ ಫ್ಯೂಚರ್. ಅದು ನನ್ನ ನಿನ್ನ ಭವಿಷ್ಯವನ್ನು ನಿರ್ಧರಿಸುತ್ತದೆ, ತೀರ್ಮಾನಿಸುತ್ತದೆ. ಕರ್ತನಲ್ಲಿ ಪ್ರಿಯರೇ, ಇಂದು ಕೃಪಾ ಸಮಯ.
ದೇವರು ನನಗೆ ನಿನಗೆ ಆರಿಸಿದ್ದಾನೆ ಸರಿಯಾದದನ್ನು ಆಯ್ಕೆ ಮಾಡುವುದಕ್ಕಾಗಿ. ಇಂದು ನಮ್ಮ ಮಧ್ಯದಲ್ಲಿ ಪಿಲಾತನೂ ಇಲ್ಲ, ಬರಬನೂ ಇಲ್ಲ, ಕ್ರಿಸ್ತನೂ ಇಲ್ಲ, ಅಧಿಕಾರಿಗಳೂ ಇಲ್ಲ. ಆದರೆ ಇಂದು ಬರಬ ಲೋಕವಾಗಿದೆ, ಯೇಸು ಅದು ದೇವರಾಗಿದ್ದಾನೆ. ದೇವರು ನನಗೆ ನಿನಗೆ ಕೊಡುವಂಥ ಕರೆ, ನಿನಗೆ ಯಾವುದು ಬೇಕೆಂಬುದಾಗಿ. ಇಂದು ನನ್ನ ನಿನ್ನ ಆಯ್ಕೆ ಯಾವುದು? ಬರಬನೋ ಅಂದರೆ ಲೋಕವೋ, ಕ್ರಿಸ್ತನೋ ಅಂದರೆ ದೇವರು? ಆಯ್ಕೆ ನಮ್ಮದ್ದು. ನಮ್ಮನ್ನು ನಾವು ಪ್ರಶ್ನೆ ಮಾಡಿಕೊಳ್ಳುವ ನಮ್ಮ ಆಯ್ಕೆ ನನ್ನ ನಿಮ್ಮ ಭವಿಷ್ಯವನ್ನು ಅದು ತಿಳಿಸುವಂಥದ್ದಾಗಿದೆ. ಆದುದರಿಂದ ಒಳ್ಳೆಯದನ್ನು ಆರಿಸಿಕೊಳ್ಳೋಣ. ಚಿಕ್ಕದಾದ ಕತೆ ನಾವೆಲ್ಲರೂ ಕೇಳಿರಬಹುದು. ಒಬ್ಬ ಋಷಿಮುನಿ ಮುಂದಿನ ಭವಿಷ್ಯವನ್ನು ಸ್ಪಷ್ಟವಾಗಿ ತಿಳಿಸುವಂಥ ಜ್ಞಾನವನ್ನು ಹೊಂದಿದ ವ್ಯಕ್ತಿ. ಇಂತಹ ವ್ಯಕ್ತಿ ತನ್ನ ಜೀವನದಲ್ಲಿ ಹಳ್ಳಿ ಪಳ್ಳಿಗಳನ್ನು ದಾಟುತ್ತಾ ಮುಂದೆ ಮುಂದೆ ಸಾಗುತ್ತಾ ತನ್ನ ಒಳ್ಳೆಯ ಕಾರ್ಯಗಳನ್ನು ಮಾಡುತ್ತಾ ಹೋಗುವಾಗ ಅಲ್ಲಿದ್ದಂಥ ಒಬ್ಬ ಯವನಸ್ಥ ಈ ಋಷಿಮುನಿಯ ಆ ಗೌರವಕ್ಕೆ ಧಕ್ಕೆ ತರಬೇಕೆಂಬುವಂಥ ಒಂದು ಉದ್ದೇಶದಿಂದಾಗಿ ಏನಾದರೂ ಮಾಡಿ ಆತನಲ್ಲಿರುವಂಥ ಜ್ಞಾನವನ್ನು ಪರೀಕ್ಷಿಸಬೇಕೆಂಬ ಕಾರಣದಿಂದಾಗಿ ಒಂದು ಜೀವಂತ ಚಿಟ್ಟೆಯನ್ನು ತೆಗೆದುಕೊಂಡು ಆತನ ಬಳಿಗೆ ಬಂದು ನಿಲ್ಲುತ್ತಾನೆ. ನಿಂತು ಕೇಳುತ್ತಾನೆ, ಗುರುವೇ, ನೀನು ಎಲ್ಲವನ್ನು ಹೇಳಬಲ್ಲೆ ಅಲ್ಲ, ನೀನೀಗ ಹೇಳು, ನನ್ನ ಕೈಯಲ್ಲಿ ಒಂದು ಚಿಟ್ಟೆ ಇದೆ, ಈ ಚಿಟ್ಟೆ ಬದುಕಿದೆಯೋ ಸತ್ತಿದೆಯೋ ಎಂಬುದಾಗಿ. ಆ ಋಷಿಮುನಿ ಸ್ವಲ್ಪ ಹೊತ್ತು ಮೌನವಾಗಿರುತ್ತಾನೆ. ನಂತರ ಆ ಯವನಸ್ಥ ವ್ಯಕ್ತಿಯ ಆಲೋಚನೆಯನ್ನು ಅರಿತುಕೊಂಡ ವ್ಯಕ್ತಿ ಆತನು ಹೇಳ್ತಾನೆ, ಮಗನೇ, ಆ ಚಿಟ್ಟೆಯ ಭವಿಷ್ಯ ನಿನ್ನ ಕೈಯಲ್ಲಿದೆ. ನಾನೀಗ ಸತ್ತಿದೆ ಎಂದು ಹೇಳಿದರೆ ಆ ಚಿಟ್ಟೆಯನ್ನು ನಿನ್ನ ಕೈಯಿಂದ ಬಿಟ್ಟು ಜೀವಂತವಾಗಿದೆ ಎಂಬುದಾಗಿ ತೋರಿಸಿಕೊಡುತ್ತೀಯ. ಆದರೆ ನಾನು ಅದು ಬದುಕಿದೆ ಎಂದು ಹೇಳಿದರೆ ನಿನ್ನ ಮುಷ್ಟಿಯನ್ನು ಗಟ್ಟಿ ಮಾಡಿ ಆ ಚಿಟ್ಟೆಯನ್ನು ಕೊಂದು ನನ್ನನ್ನು ತಪ್ಪಿಗಸ್ತ, ನಾನು ಸುಳ್ಳು ಹೇಳಿದವ ಎಂಬುದಾಗಿ ಸಾಬೀತುಪಡಿಸುವ ಪ್ರಯತ್ನ ಪಡುತ್ತಿ. ಒಳ್ಳೆಯದ್ದು ನಿನ್ನ ಕೈಯಲ್ಲಿದೆ, ಸರಿಯಾದದನ್ನು ಆಯ್ಕೆ ಮಾಡು, ಒಳ್ಳೆಯದನ್ನು ಆಯ್ಕೆ ಮಾಡು. ಪ್ರಿಯರೇ, ಶ್ರಮ ದಿನದಲ್ಲಿ ದೇವರು ನನಗೆ ನಿನಗೆ ಆರಿಸುವಂಥ ಆಯ್ಕೆಯನ್ನು ಕೊಟ್ಟಿದ್ದಾನೆ. ಬರಬ್ಬನನ್ನು ಆರಿಸುವವರಾಗಿದ್ದೇವಾ ಅಥವಾ ಕ್ರಿಸ್ತನಿಗೋಸ್ಕರ ನಮ್ಮ ಪ್ರಾಣವನ್ನು ಅರ್ಪಿಸುವವರು ನಾವಾಗಿದ್ದೇವಾ? ಒಳ್ಳೆಯದನ್ನು ನಾನು ನೀನು ಆರಿಸಿಕೊಳ್ಳುವ, ಒಳ್ಳೆಯದನ್ನು ನಾನು ನೀನು ಮಾಡುವವರಾಗೋಣ. ಆ ಮೂಲಕ ಒಳ್ಳೆಯ ಪ್ರತಿಫಲ ನನ್ನ ಕುಟುಂಬ, ನನ್ನ ವೈಯಕ್ತಿಕ, ನನ್ನ ಜೀವನದ ಎಲ್ಲ ಸ್ಥಿತಿಗಳಲ್ಲಿಯೂ ದೇವರ ಮೂಲಕ ಹೊಂದುವವರಾಗೋಣ. ಒಳ್ಳೆಯದನ್ನು ಆರಿಸಿ ಮುಂದೆ ಸಾಗುವಂಥ ಜೀವನ ನಮ್ಮದಾಗ್ಲಿಕ್ಕಾಗುವಂತೆ ತಂದೆಯಾದ ದೇವರು, ಮಗನಾದ ದೇವರು, ಪವಿತ್ರಾತ್ಮ ದೇವರು ನಮಗೆ ಸಹಾಯ ಮಾಡಲಿ. ಆಮೇನ್. ಪ್ರಾರ್ಥನೆ ಮಾಡೋಣ. ಪರಿಶುದ್ಧನಾದ ತಂದೆಯಾದ ದೇವರೇ, ಈ ಲೋಕದ ಜೀವನದ ಯಾತ್ರೆಯಲ್ಲಿ ಅನೇಕ ಅವಕಾಶಗಳನ್ನು ದೇವರೇ ನೀನು ಕೊಡುವಾಗ ಆ ಅವಕಾಶಗಳನ್ನು ಸದುಪಯೋಗಪಡಿಸಿಕೊಂಡು ನಿನ್ನ ಬಳಿಗೆ ಬರುವವರು, ನಿನ್ನನ್ನು ಮತ್ತಷ್ಟು ಅರಿತುಕೊಳ್ಳುವವರು ಹಾಗೂ ನಿನಗೆ ನಂಬಿಗಸ್ತರಾಗಿ ಜೀವಿಸುವವರು ನಾವು ಆಗ್ಲಿಕ್ಕಾಗುವಂತ ದೇವರೇ, ಈ ಶ್ರಮ ದಿನವನ್ನು ನಮಗೆ ನೀನು ಅನುಗ್ರಹಿಸಿಕೊಟ್ಟದಕ್ಕಾಗಿ ನಿನಗೆ ಸ್ತೋತ್ರ. ಈ ಸಮಯದಲ್ಲೂ ದೇವರೇ, ಅಂದು ಆ ಬರಬ್ಬನನ್ನು ಪ್ರೀತಿಸುವವರು, ಬರಬ್ಬನನ್ನು ಸ್ವೀಕರಿಸುವಂಥ ವ್ಯಕ್ತಿಗಳು ನಾವಾಗಿರದೆ ನಾವು ನಮ್ಮ ಜೀವನದಲ್ಲಿ ಕ್ರಿಸ್ತನನ್ನು ಸ್ವೀಕರಿಸುವವರು, ಕ್ರಿಸ್ತನನ್ನು ಅಂಗೀಕರಿಸುವವರು ನಾವಾಗ್ಲಿಕ್ಕಾಗುವಂತ ದೇವರೇ, ನಮ್ಮನ್ನು ನೀನು ಬಲಪಡಿಸು. ಈ ದಿನದಲ್ಲೂ ನಮ್ಮ ಪ್ರಾರ್ಥನೆ ಕೇಳಿದಕ್ಕಾಗಿ ಸ್ತೋತ್ರ. ನಮ್ಮ ಪ್ರಾರ್ಥನೆಯನ್ನು ಪ್ರಭು ಯೇಸುವಿನ ಮಧುರವಾದ ನಾಮದಲ್ಲಿ ಬೇಡಿ ಹೊಂದಿವೆ ತಂದೆ, ಆಮೇನ್.
ಸುವಾರ್ತೆ ತಲುಪದ ಊರು ಇರಲೇಬಾರದು, ಸಭೆಯೂ ಇಲ್ಲದ ಗ್ರಾಮ ಇರಬಾರದೆಲ್ಲಿಯೂ. ಸುವಾರ್ತೆ ತಲುಪದ ಊರು ಇರಲೇಬಾರದು, ಸಭೆಯೂ ಇಲ್ಲದ ಗ್ರಾಮ ಇರಬಾರದೆಲ್ಲಿಯೂ. ಇದುವೇ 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 ನಮ್ಮ ಬಯಕೆ, ಇದುವೇ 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 ನಮ್ಮ ಗುರಿಯು.